ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ನೂರ ಮೂವತ್ತೈದರಿಂದ ನೂರ ನಲವತ್ತು ಸ್ಥಾನ ಗೆಲ್ಲುವಂತೆ ಮಾಡುವ ಜವಾಬ್ದಾರಿ ನನ್ನ ಮೇಲಿದ್ದು, ಕೋವಿಡ್ ಸ್ವಲ್ಪ ಕಡಿಮೆಯಾದ ಬಳಿಕ ರಾಜ್ಯದಲ್ಲಿ ಪ್ರವಾಸ ಮಾಡಿ ಪ್ರತಿ ಜಿಲ್ಲೆಯಲ್ಲಿ ಪಕ್ಷವನ್ನ ಬಲಪಡಿಸುತ್ತೇನೆ ಎಂದು ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಹೇಳಿದರು. ರವಿವಾರ ನಗರಕ್ಕೆ ಆಗಮಿಸಿದ್ದ ಅವರು ಖಾಸಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಿದ್ದರು. ಮೋದಿಯವರ ಪರವಾಗಿ ಅಲೆ ಇದೆ, ಮೋದಿಯವರ ಪರ ಜನ ಇದ್ದಾರೆ. ಅವರ ಆಶೀರ್ವಾದದಿಂದ ಬರುವ ಎಲ್ಲಾ ಚುನಾವಣೆಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲ್ಲುತ್ತದೆ. ಪಂಚರಾಜ್ಯ ಚುನಾವಣೆಗಳಲ್ಲಿ ಬಹಳ ದೊಡ್ಡ ಅಂತರದಲ್ಲಿ ನಾವು ಗೆಲ್ತೇವೆ. ನೂರಕ್ಕೆ ನೂರು ಸರ್ಕಾರ ರಚನೆ ಮಾಡ್ತೇವೆ. ಮಾಧ್ಯಮಗಳಲ್ಲಿ ಏನೇ ಬಂದ್ರೂ ಗೋವಾದಲ್ಲೂ ಸಹ ಸ್ಪಷ್ಟ ಬಹುಮತದೊಂದಿಗೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬರುತ್ತದೆ. ಇದರಲ್ಲಿ ಯಾವುದೇ ಸಂಶಯ ಬೇಡ ಎಂದರು. ಪ್ರಧಾನಿ ನರೇಂದ್ರ ಮೋದಿಯವರ ಪರವಾಗಿ ಅಲೆ ಇರೋದ್ರಿಂದ ನಮಗೆ ಯಾವುದೇ ಹಿನ್ನಡೆಯಾಗೋದಿಲ್ಲ. ಎಲ್ಲಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ಪಷ್ಟ ಬಹುಮತದೊಂದಿಗೆ ಗೆದ್ದು ಸರ್ಕಾರ ರಚನೆ ಮಾಡಲಿದ್ದೇವೆ. ಕೋವಿಡ್ ಕೊಂಚ ಕಡಿಮೆಯಾದ ಮೇಲೆ ರಾಜ್ಯದಲ್ಲಿ ಪ್ರವಾಸ ಮಾಡಿ ಪ್ರತಿ ಜಿಲ್ಲೆಯಲ್ಲಿ ಪಕ್ಷವನ್ನ ಬಲಪಡಿಸಿ ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ನೂರ ಮೂವತ್ತೈದರಿಂದ ನೂರ ನಲವತ್ತು ಸೀಟುಗಳನ್ನ ಗೆಲ್ಲಲೇಬೇಕು. ಇದಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ತಿದ್ದೇವೆ. ನಿನ್ನೆ ತಾನೇ ಪಕ್ಷದ ಮುಖಂಡರ ಜೊತೆ ಸಮಾಲೋಚನೆ ನಡೆಸಿದ್ದೇನೆ. ನಿಶ್ಚಿತವಾಗಿ ಬಿಜೆಪಿ ಮುಂಬರುವ ದಿನದಲ್ಲೂ ರಾಜ್ಯದಲ್ಲಿ ಸರ್ಕಾರವನ್ನ ರಚನೆ ಮಾಡುತ್ತದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಉತ್ತರ ಪ್ರದೇಶದಲ್ಲಿ ಭಾಳ ದೊಡ್ಡ ಅಂತರದಲ್ಲಿ ನಾವು ಚುನಾವಣೆ ಗೆಲ್ತೇವೆ. ನೂರಕ್ಕೆ ನೂರು ನಾವು ಸರ್ಕಾರವನ್ನು ರಚನೆ ಮಾಡ್ತೇವೆ. ಅದೇ ರೀತಿ ಮಾಧ್ಯಮದಲ್ಲಿ ಏನೇ ಬಂದರೂ ಸಹ ಗೋವಾದಲ್ಲೂ ಸಹ ನಾವು ಸ್ಪಷ್ಟ ಬಹುಮತದೊಂದಿಗೆ ಸರ್ಕಾರ ರಚನೆ ಮಾಡ್ತೇವೆ, ಯಾವುದೇ ಸಂಶಯ ಬೇಡ. ಇವತ್ತು ಪ್ರಧಾನಿ ನರೇಂದ್ರ ಮೋದಿಯವರ ಪರವಾಗಿ ಒಂದು ಅಲೆ ಇರೋದರಿಂದ ಯಾವುದೇ ಕಾರಣಕ್ಕೆ ನಮ್ಗೆ ಹಿನ್ನಡೆ ಆಗೋದಿಲ್ಲ. ಎಲ್ಲ ಚುನಾವಣೆಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ಪಷ್ಟವಾಗಿ ಸ್ಪಷ್ಟ ಬಹುಮತದೊಂದಿಗೆ ಗೆದ್ದು ಸರ್ಕಾರವನ್ನು ರಚನೆ ಮಾಡ್ತೇವೆ ಅನ್ನೋ ಮಾತನ್ನು ಹೇಳ್ತಾ, ಬರುವಂಥ ದಿವಸಗಳಲ್ಲಿ ಇನ್ನು ಹದಿನೈದು ಇಪ್ಪತ್ತು ದಿವಸ ಬಿಟ್ಟು ಕೋವಿಡ್ ಸ್ವಲ್ಪ ಕಡಿಮೆ ಆದಮೇಲೆ ರಾಜ್ಯದಲ್ಲಿ ಪ್ರವಾಸ ಮಾಡಿ ಪ್ರತಿ ಜಿಲ್ಲೆಯಲ್ಲಿ ಪಕ್ಷವನ್ನು ಬಲಪಡಿಸಿ ನಾಳೆ ಬರುವಂಥ ವಿಧಾನಸಭಾ ಚುನಾವಣೆಯಲ್ಲಿ ನೂರ ಮೂವತ್ತೈದು ನೂರ ನಲ್ವತ್ತು ಸೀಟ್ ಗೆಲ್ಲೇಬೇಕು ನಾವು. ಅದಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನ ಮಾಡ್ತಾ ಇದ್ದೇವೆ. ನಿನ್ನೆ ತಾನೇ ಪಕ್ಷದ ಮುಖಂಡರ ಜೊತೆಗೆ ಸಮಾಲೋಚನೆಯನ್ನು ಸಹ ಮಾಡಿದ್ದೇನೆ. ನಿಶ್ಚಿತವಾಗಿ ಬರುವಂಥ ದಿವಸಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಒಂದು ಸರ್ಕಾರವನ್ನು ಕರ್ನಾಟಕದಲ್ಲಿ ನೂರ ಮೂವತ್ತೈದು ನೂರ ನಲವತ್ತು ಸೀಟ್ ಗೆದ್ದು ರಚನೆ ಮಾಡೋರಿದ್ದೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತೇನೆ. ಮೋದಿಯವರ ಪರವಾಗಿ ಅಲೆ ಇದೆ, ಮೋದಿಯವರ ಪರವಾಗಿ ಜನ ಇದ್ದಾರೆ. ಅವರ ಆಶೀರ್ವಾದದಿಂದ ಬರುವಂಥ ಎಲ್ಲ ಚುನಾವಣೆಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲ್ಲುತ್ತೆ.
ಶಿಕ್ಷಣ ಕ್ಷೇತ್ರದಲ್ಲಿ ಶಿಕ್ಷಕರು ನನ್ನ ಆಸ್ತಿ. ಅವರಿಂದಲೇ ನಾನು ಏಳು ಬಾರಿ ವಿಧಾನ ಪರಿಷತ್ ಪ್ರವೇಶಿಸುವ ಅಧಿಕಾರ ದೊರೆತಿದೆ. ನಿಮ್ಮ ಸಮಸ್ಯೆಗಳು ಏನೇ ಇರಲಿ, ದಿನದ ಇಪ್ಪತ್ನಾಲ್ಕು ಗಂಟೆ ನಿಮ್ಮ ಸಮಸ್ಯೆಗೆ ಧ್ವನಿಯಾಗಿರುತ್ತೇನೆ ಎಂದು ವಿಧಾನ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿ ಹೇಳಿದರು. ಈ ಸಮಯದಲ್ಲಿ ಮಾತನಾಡಿದ ಅವರು, ನಾನು ಇಪ್ಪತ್ತು ತಿಂಗಳು ಶಿಕ್ಷಣ ಸಚಿವನಾಗಿದ್ದಾಗ ಸಾವಿರದ ನಾಲ್ಕುನೂರ ಐವತ್ತೆರಡು ಕೋಟಿ ಬಜೆಟ್ ಹೆಚ್ಚುವರಿ ಮಾಡಿಸಿ ಶಿಕ್ಷಕ ಬಳಗಕ್ಕೆ ಸಹಕರಿಸಿದ್ದೇನೆ. ಪ್ರತಿ ಹಂತದಲ್ಲಿ ಶಿಕ್ಷಕರ ಮುಂಬಡ್ತಿಯಿಂದ ಹಿಡಿದು ಶಿಕ್ಷಕರಿಗೆ ಅನುಕೂಲ ಕಲ್ಪಿಸಿರುವ ವಿಚಾರ ತಮಗೆ ತಿಳಿದಿದೆ. ಕೇವಲ ಹನ್ನೊಂದು ಜನ ಶಾಸಕರಿರುವ ಪಕ್ಷದ ನನ್ನನ್ನ ಎಲ್ಲಾ ಪಕ್ಷದವರು ಸೇರಿ ಸಭಾಪತಿ ಮಾಡಿದ್ದಾರೆ. ಎಲ್ಲರ ಸಮಸ್ಯೆ ಬಗೆಹರಿಸಲು ಶ್ರಮಿಸುತ್ತೇವೆ ಎಂದರು. ವಿಧಾನ ಪರಿಷತ್ ಸಭಾಪತಿಗಳಾದ ಬಸವರಾಜ್ ಹೊರಟ್ಟಿಯವರನ್ನ ವಿವಿಧ ಸಂಘಟನೆಗಳು ಸನ್ಮಾನಿಸಿ ಗೌರವಿಸಿದ್ರು. ಅಂಕೋಲಾ ಕ್ಷೇತ್ರ ಶಿಕ್ಷಣಾಧಿಕಾರಿ ಅಮಾನತಾದ ಮೇಲೆ ಇಲ್ಲಿ ಈ ಸ್ಥಾನವನ್ನ ತುಂಬಲು ಸೂಕ್ತ ಅಧಿಕಾರಿ ಯಾರು ಎಂದು ವಿಚಾರಿಸುತ್ತಿರುವಾಗ ಪಾರದರ್ಶಕ ವ್ಯವಸ್ಥೆಗೆ ಮಂಗಲಾ ಲಕ್ಷ್ಮಿ ಪಾಟೀಲ್ ಸೂಕ್ತ ಎನ್ನಿಸಿತು. ಹಾಗೆ ಮಾಡಿದ್ದೇನೆ. ಶಿಕ್ಷಕರ ಉತ್ತಮ ಅಭಿಪ್ರಾಯವೂ ಇವರ ಮೇಲಿದೆ ಎಂದು ಬಸವರಾಜ್ ಹೊರಟ್ಟಿ ಸಭೆಯಲ್ಲಿ ಹೇಳಿದ್ರು. ಈ ಸಮಯದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಗಲಾ ಲಕ್ಷ್ಮಿ ಪಾಟೀಲ್, ಜೈಹಿಂದ್ ಪ್ರೌಢಶಾಲೆಯ ಅಧ್ಯಕ್ಷ ಪದ್ಮನಾಭ ಪ್ರಭು, ರವೀಂದ್ರ ಕೇಣಿ, ಎಲ್ಎಂ ಹೆಗಡೆ, ಎಸ್ವಿ ವಸ್ತ್ರದ್ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಎಂಡಿ ಗೌಡ, ಜಿಲ್ಲಾ ಮಾಧ್ಯಮಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ಪ್ರಭಾಕರ್ ಭಟ್, ತಾಲೂಕಾ ಮಾಧ್ಯಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಗಣಪತಿ ನಾಯಕ್, ಪಿಎಂ ಪ್ರೌಢಶಾಲೆಯ ಶಿಕ್ಷಕ ಜಿಆರ್ ತಾಂಡೇಲ್, ಮನೋಜ್ ಗುರವ ಉಪಸ್ಥಿತರಿದ್ದರು.
ಮೊಟ್ಟ ಮೊದಲಿಗೆ ಈ ಸ್ಥಾನಕ್ಕೆ ನನ್ನ ತಂದು ಕೂಡಿಸಿದಂಥವರು ಶಿಕ್ಷಕರು. ನನ್ನ ಎಲ್ಲ ಈ ಸ್ಥಾನದ ಘನತೆ ಗೌರವವನ್ನು ಅವರಿಗೆ ಸಮರ್ಪಿಸಿನಿ ಅಂತ ತಿಳ್ಕೊಂಡು ಹೇಳಿದೆ. ಅದು ರೆಕಾರ್ಡ್ನಾಗ ಬಂದಿದೆ. ನಮ್ಮ ಕೌನ್ಸಿಲಲ್ಲಿ ಮಾಧ್ಯಮದವ್ರಿಗೆ ವಂಡರ್ ಅನಿಸ್ಬಿಡ್ತೀವಿ. ಯಾರ್ದು ಹೇಳಿಲ್ಲ ನಾನು, ಹೇಳಿದ ಶಿಕ್ಷಕರು. ಕೊನೆಗೆ ಬಂದು ಮತ್ತೆ ಕೇಳಿದೆ, ಮತ್ತೆ ಇವರೆಲ್ಲ ಮಾಡಿದ್ರಲ್ರಿ, ದೇವೇಗೌಡ ಪ್ರಧಾನಮಂತ್ರಿಗೆ ಫೋನ್ ಮಾಡಿದರು, ಯಡಿಯೂರಪ್ಪರಿಗೆ ಮಾಡಿದರು, ಸಿದ್ದರಾಮಯ್ಯ ಎಲ್ಲರೂ ಇನಾನಿಮಸ್ ಮಾಡ್ಬೇಕಂತ ಮಾತಾಡಿದರು ಅಂತ ಹೇಳಿದರು. ಶಿಕ್ಷಕರು ನನಗೆ ಮತ ಹಾಕಿ ತಂದು ಇಲ್ಲಿ ಕೂಡಿಸಿದ್ರೆ ಇವ್ರು ಯಾರು ಏನು ಮಾಡಿದ್ರು ಎಲ್ಲ ನಿರ ನಿರರ್ಥಕ ಆಗ್ತಿತ್ತು. ಅದಕ್ಕೆ ಮೊದಲ ಜನ್ಮ ಕೊಟ್ಟಂತ ತಾಯಿನ ಹೇಗೆ ನೆನೆಸ್ತಾರೆ, ಹಾಗೆ ನಾನು ಈ ಸ್ಥಾನಕ್ಕೆ ತಂದು ಕೂಡಿಸಿದವ್ರಿಗೆ ನಾನು ಮೊದಲು ಅರ್ಪಣೆ ಮಾಡಿ ಅಂದಾಗ ಅವ್ರು ಭಾಳ ಖುಷಿ ಪಟ್ಟರು. ಇಂಥವರೆಲ್ಲ ಭಾಳ ಕಡಿಮೆ ಅನ್ನುವಂಥ ಮಾತನ್ನು ಹೇಳಿದರು.
ಯಲ್ಲಾಪುರ ಪಟ್ಟಣದ ಪೊಲೀಸ್ ಠಾಣೆಯ ಆವರಣದಲ್ಲಿ ಸೋಮವಾರ ರಥಸಪ್ತಮಿಯ ಪ್ರಯುಕ್ತ ಪತಂಜಲಿ ಯೋಗ ಸಮಿತಿ ಮತ್ತು ಪೊಲೀಸ್ ಇಲಾಖೆಯ ಸಹಯೋಗದಲ್ಲಿ ಯೋಗಾಭ್ಯಾಸ ಶಿಬಿರ ನಡೆಯಿತು.
ಕೊಂಡಿದ್ದೇನೆ. ಉಸಿರು ತುಂಬಿಕೊಳ್ತಾ ಊರ್ಧ್ವ ನಮನಾಸನ. ಉಸಿರು ಖಾಲಿಗೊಳಿಸ್ತಾ ಏಕಪಾದ ಪಾದಹಸ್ತಾಸನ. ಉಸಿರು ತುಂಬಿಕೊಳ್ತಾ ಏಕಪಾದ ಪ್ರಸನ್ನಾಸನ.
ಇನ್ನೊಂದು ಕಾಲನ್ನು ಸಹಿತ ಹಿಂದಕ್ಕೆ ಬಿಡುವುದು. ಇದು ಸರಳ ದಂಡಾಸನ ಆಗಿರ್ಬೇಕು. ಕಾಲು ನಮ್ಮ ಮ, ನಿರೀಕ್ಷಕರು ಮ, ಮಳಿತಾರೆ ನೋಡ್ರಿ.
ಬಿಡುವಿಲ್ಲದ ಕೆಲಸದ ಒತ್ತಡದಲ್ಲಿರುವ ಪೊಲೀಸರಿಗೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಚೈತನ್ಯ ತುಂಬುವ ಸಲುವಾಗಿ ಪಟ್ಟಣದ ಪೊಲೀಸ್ ಠಾಣೆಯ ಆವರಣದಲ್ಲಿ ಸೋಮವಾರ ರಥಸಪ್ತಮಿಯ ಪ್ರಯುಕ್ತ ಪತಂಜಲಿ ಯೋಗ ಸಮಿತಿ ಮತ್ತು ಪೊಲೀಸ್ ಇಲಾಖೆಯ ಸಹಯೋಗದಲ್ಲಿ ಯೋಗಾಭ್ಯಾಸ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಯಲ್ಲಾಪುರ ಯೋಗ ಸಮಿತಿಯ ವಿಸ್ತಾರಕ ಸುಬ್ರಯ್ ಭಟ್ ಆನೆಜಡ್ಡಿ ಮತ್ತು ದಿವಾಕರ್ ಮರಾಠಿ ಪೊಲೀಸ್ ಸಿಬ್ಬಂದಿಗಳಿಗೆ ಯೋಗ ತರಬೇತಿ ನೀಡಿದ್ರು. ಯಲ್ಲಾಪುರ ಪೊಲೀಸ್ ನಿರೀಕ್ಷಕ ಸುರೇಶ್ ಯಳ್ಳೂರು ನೇತೃತ್ವದಲ್ಲಿ ಪಿಎಸ್ಐ ಮಂಜುನಾಥ್ ಗೌಡರ್ ಉಪಸ್ಥಿತಿಯಲ್ಲಿ ಎಲ್ಲಾ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಜರಿದ್ದು ತರಬೇತಿಯ ಪ್ರಯೋಜನ ಪಡೆದರು.
ಪರ್ವತದಂತೆ ನಮ್ಮ ಸೊಂಟವನ್ನು ಎತ್ತಿಸ್ಕೊಂಡಿದ್ದೇವೆ. ಈ ಏಕಪಾದ ಪ್ರಸರಣಾಸನ, ಒಂದು ಕಾಲು ಮುಂದೆ ತೆಗೆದುಕೊಳ್ಳಿ. ಪಾದಹಸ್ತಾಸನ, ಇನ್ನೊಂದು ಕಾಲು ಊರ್ಧ್ವ ನಮನಾಸನ, ನಮಸ್ಕಾರಾಸನ, ವಿಶ್ರಾಂತಿ.
ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಎಂಬ ಭಾವನೆಯೊಂದಿಗೆ ಒಟ್ಟಾಗಿ ದೃಢವಾಗಿ ಹೆಜ್ಜೆ ಇಟ್ಟಾಗ ಮಾತ್ರ ನಮಗೂ ಭವಿಷ್ಯವಿದ್ದು ದೇಶಕ್ಕೂ ಭವಿಷ್ಯ ಇದೆ ಎಂದು ಜಿಲ್ಲಾ ಉಸ್ತುವಾರಿ ಮಂತ್ರಿ, ಸಮಾಜ ಕಲ್ಯಾಣ ಸಚಿವ ಕೋಟ ಶ್ರೀನಿವಾಸ್ ಪೂಜಾರಿ ಹೇಳಿದರು. ಅವರು ರವಿವಾರ ಸಂಜೆ ಬಾವಿಕೊಡ್ಲದ ಧರ್ಮದೇವಿ ದೇವಾಲಯದ ನೂತನ ಕಟ್ಟಡ ನಿರ್ಮಾಣಕ್ಕೆ ಶಿಲಾನ್ಯಾಸ ನೆರವೇರಿಸಿ ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಸಣ್ಣ ಸಣ್ಣ ಜಾತಿಗಳಿಗೆ ಶಕ್ತಿ ಬರಬೇಕಾದ್ರೆ ನಾವೆಲ್ಲ ಒಂದಾಗಿ ಸಾಮರಸ್ಯವಾಗಿ ಬದುಕಬೇಕು. ಈ ಒಗ್ಗಟ್ಟಿನ ಮಂತ್ರ ಈ ಗ್ರಾಮದ ಮೂಲಕ ದೇಶಕ್ಕೆ ಮಾದರಿಯಾಗಬೇಕೆಂದು ಕರೆ ನೀಡಿದ್ರು. ಅಧಿಕಾರ ಎಲ್ಲಿ ಇರುತ್ತದೆ ಎಂದ್ರೆ ಇರುವಂತಹ ಸಂಪನ್ಮೂಲ ಬಳಸಿಕೊಂಡು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಬದುಕನ್ನ ಕಟ್ಟಿಕೊಡುವ ಯೋಜನೆಗಳ ರೂಪಿಸೋದಕ್ಕೆ ಅಧಿಕಾರದ ವಿನಿಯೋಗ ಮಾಡಿಕೊಡ್ಬೇಕು ಎಂಬುದು ನಮಗೆ ಹಿರಿಯ ಮಾರ್ಗದರ್ಶಕರು ಹೇಳಿದ್ದು, ಅದರಂತೆ ನಡೆಯುತ್ತೇವೆ ಎಂದರು. ದೇವಾಲಯದ ಜೀರ್ಣೋದ್ಧಾರ, ನೂತನ ಕಟ್ಟಡ ಕಟ್ಟುವುದು ಎಂದ್ರೆ ಕೇವಲ ಸರ್ಕಾರ ಮತ್ತು ಸಾರ್ವಜನಿಕರಿಂದ ಹಣ ಸಂಗ್ರಹ ಮಾತ್ರವಲ್ಲದೆ ನಮ್ಮದು ನಮ್ಮ ದೇವರ ಎಂಬ ನಂಬಿಕೆ ಮೇಲೆ ಚಿಕ್ಕ ಸೇವೆಯೂ ಈ ಕಾರ್ಯಪೂರ್ಣಕ್ಕೆ ಸಹಕಾರವಾಗುತ್ತದೆ. ದೇವಾಲಯ ನಿರ್ಮಾಣಕ್ಕೆ ತಮ್ಮಿಂದ ಪೂರ್ಣ ಸಹಕಾರವಿದೆ ಎಂದರು. ದಕ್ಷಿಣ ದೇವಾಲಯದ ನಿರ್ಮಾಣ ಕಾರ್ಯದಲ್ಲಿ ಅಲ್ಲಿನ ಒಂದೊಂದು ಕಲ್ಲು ಹೊತ್ತು ತಂದು ಕಟ್ಟಡ ನಿರ್ಮಾಣಕ್ಕೆ ತಮ್ಮದೊಂದು ಅಲ್ಪ ಸೇವೆ ಎಂದು ನೀಡುತ್ತಿದ್ದುದನ್ನ ಉದಾಹರಣೆ ನೀಡಿ ಜನರ ಸಹಕಾರ ಹೇಗೆ ಎಂಬುದನ್ನ ತಿಳಿಸಿದ್ರು. ಇನ್ನು ರಾಜ್ಯದ ವಿವಿಧೆಡೆ ತೆರಳಿದ ವೇಳೆ ವಿಶಿಷ್ಟ ಆಚರಣೆಯೊಂದಿಗೆ ಬದುಕು ಕಟ್ಟಿಕೊಂಡ ಹಿಂದುಳಿದ ವರ್ಗದ ಜನಾಂಗದ ಕುರಿತು ವಿವರಿಸಿ ಇಂಥವರು ಸಮಾಜಮುಖಿಯಾಗಬೇಕು, ಆ ನಿಟ್ಟಿನಲ್ಲಿ ಸರ್ಕಾರ ಕಾರ್ಯ ಮಾಡುತ್ತಿದೆ ಎಂದು ತಿಳಿಸಿದ್ರು. ಹಾಲಕ್ಕಿ ಒಕ್ಕಲಿಗರ ಸಮಾಜದವರು ಈ ದೇವಾಲಯ ಅಭಿವೃದ್ಧಿ ಕಾರ್ಯವನ್ನ ಹಮ್ಮಿಕೊಂಡಿದ್ದನ್ನ ಪ್ರಶಂಸಿಸಿ ಪದ್ಮಶ್ರೀ ಪುರಸ್ಕೃತೆ ಸುಕ್ರಿಗೌಡ ಅವರನ್ನ ಭೇಟಿಯಾಗಿದ್ದು ಸಮಾಜ ವಿಶಿಷ್ಟ ಆಚರಣೆಯನ್ನ ತಿಳಿದುಕೊಂಡಿದ್ದೆ ಎಂದ ಸಚಿವರು ಈ ಸಮಾಜದ ಏಳ್ಗೆಗೆ ಸರ್ಕಾರ ಬದ್ಧ ಎಂದರು.
ಆ ಸಂದರ್ಭದಲ್ಲಿ ತುಂಬಾ ಜನರಿಗೆ ನನ್ನ ಮಿತಿಯೊಳಗೆ ಅನುದಾನವನ್ನು ಬಿಡುಗಡೆ ಮಾಡಲಿಕ್ಕೆ ಅವಕಾಶಗಳಾಗಿತ್ತು. ದಿನಕರ್ ಶೆಟ್ಟರು ಯಾವಾಗಲೂ ಪ್ರೀತಿಯಿಂದ ಬಂದು ಮಾತಾಡಿಸ್ತಿದ್ರು. ಹಣ ಕೊಡೋದು ತಡ ಆದ್ರೆ ಸ್ವಲ್ಪ ಗಟ್ಟಿಯಾಗಿ ಗಲಾಟೆ ಮಾಡ್ತಾ ಇದ್ರು. ಆದ್ರೆ ಅದು ಅವ್ರ ವೈಯಕ್ತಿಕ ಅಲ್ಲ, ಅವ್ರ ಕ್ಷೇತ್ರದ ಜನರಿಗೋಸ್ಕರ ಅಂತ ತಿಳ್ಕೊಂಡು ನಾವು ಅವರಿಗೆ ನಮ್ಮ ಕೈಲಾದ ಎಲ್ಲಾ ಸಹಕಾರಗಳನ್ನ ಕೊಟ್ಟಿದ್ದೆವು. ಈಗಲೂ ಕೂಡ ಸಾರ್ವಜನಿಕ ಜೀವನದಲ್ಲಿ ಕಡತವನ್ನು ಹಿಡ್ಕೊಂಡು ವಿಧಾನಸೌಧವನ್ನು ಸುತ್ತಿ ತನ್ನ ಜನರಿಗೋಸ್ಕರ ಬಡಿದಾಡುವಂತಹ ಕೆಲವೇ ಶಾಸಕರಲ್ಲಿ ನಮ್ಮ ದಿನಕರ್ ಶೆಟ್ಟರು ಒಬ್ಬರು ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಇದೆ. ಈ ಕ್ಷೇತ್ರದ ಜನರಿಗೋಸ್ಕರ ವಾದ ಮಾಡ್ತಾರೆ, ಚರ್ಚೆ ಮಾಡ್ತಾರೆ, ಬಡಿದಾಡ್ತಾರೆ, ವಿಧಾನಸೌಧದ ಮೂಲೆ ಮೂಲೆ ಸುತ್ತಾರೆ, ಯಾವುದೋ ಅಧಿಕಾರಿ ರೀತಿಯಲ್ಲಿ ತುಂಬಾ ಗಲಾಟೆ ಮಾಡಿ ಆದ್ರೂ ಕೂಡ ಅನುದಾನವನ್ನು ತರ್ತಾರೆ. ಕೊರೋನಾದ ಸಂದರ್ಭದಲ್ಲೂ ಕೂಡ ನನ್ನ ಕ್ಷೇತ್ರದ ಜನ ಅಂತೇಳಿ ಓಡಾಟ ಮಾಡುವುದನ್ನು ನಾನು ಕಂಡು ತುಂಬಾ ಖುಷಿ ಪಟ್ಟಿದ್ದೆ. ಆ ಕಾರಣಕ್ಕೆ ಈ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ದುಡಿತಾ ಇರುವಂತಹ ದಿನಕರ್ ಶೆಟ್ಟರಿಗೆ ನಮ್ಮ ಇಡೀ ಸರ್ಕಾರ ಒಂದಾಗಿ ಅವ್ರ ನೆರವಿಗೆ ಬರುತ್ತೆ. ನಾವೆಲ್ಲಿಯಾದ್ರೂ ಸರ್ಕಾರ ಒಂದು ನೆರವಿಗೆ ಬಂದ್ರೆ ಅದರ ಒಂದೊಂದು ಸಹಾಯಗಳು ಕೂಡ ಆ ಕ್ಷೇತ್ರದ ಜನರಿಗಾಗುತ್ತೆ ಅನ್ನೋದು ನನಗಿರುವಂತಹ ಸಂತೋಷ ಮತ್ತು ಸಮಾಧಾನ ಅಂತ ನಾನು ಅಂದ್ಕೊಂಡಿದ್ದೇನೆ.
ನಂತರ ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಮುಗ್ಧ ಪ್ರಾಮಾಣಿಕ ಹಾಲಕ್ಕಿ ಸಮಾಜದವರಿಂದ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಹಲವು ಕಾರ್ಯ ಯೋಜನೆಗಳನ್ನು ಜಾರಿಗೊಳಿಸಿದ್ದು, ಸಮಾಜ ಇಬ್ಬರು ಹಿರಿಯ ಮಹಿಳೆಯರಿಗೆ ಪದ್ಮಶ್ರೀ ಪ್ರಶಸ್ತಿ ಕೊಡುವ ಮೂಲಕ ಸರ್ಕಾರ ಗೌರವಿಸಿದ್ದು, ಇದು ಪ್ರಧಾನಿ ನರೇಂದ್ರ ಮೋದಿಯವರ ಸರ್ಕಾರದಿಂದ ಸಾಧ್ಯವಾಯಿತು ಎಂದರು. ಇಂದಿನ ಕಾರ್ಯಕ್ರಮದಲ್ಲಿ ಸಾಂಪ್ರದಾಯಿಕ ಸೊಗಡಿನೊಂದಿಗೆ ಅದ್ದೂರಿಯಾಗಿ ಬರಮಾಡಿಕೊಂಡಿದ್ದು ಅವಿಸ್ಮರಣೀಯ ಎಂದರು. ಅಲ್ಲದೆ ಈ ಭಾಗದ ಹಲವು ಜನಪರ ಯೋಜನೆಗಳನ್ನ ಜಾರಿಗೆ ತಂದಿದ್ದನ್ನ ವಿವರಿಸಿದ್ರು. ಹಣ ಆಮಿಷ ಇಲ್ಲದೆ ನೇರವಾಗಿ ಆಯ್ಕೆಯಾಗಿ ಬಂದ ಸರಳ ಪ್ರಾಮಾಣಿಕರಾಗಿರುವ ಉಸ್ತುವಾರಿ ಸಚಿವರಾಗಿ ಬಂದಿರುವ ಶ್ರೀನಿವಾಸ್ ಪೂಜಾರಿ ಸರಳ ಪ್ರಾಮಾಣಿಕ ವ್ಯಕ್ತಿ, ಇವರಿಂದ ಅಭಿವೃದ್ಧಿ ಕಾರ್ಯಗಳು ಆಗುತ್ತದೆ ಎಂದರು. ಅಲ್ಲದೆ ಒಂದು ವರ್ಷದೊಳಗೆ ದೇವಾಲಯ ನಿರ್ಮಾಣವಾಗಿ ಈ ಸಚಿವರಿಂದಲೇ ಉದ್ಘಾಟನೆಗೊಳ್ಳಲಿ ಎಂದು ಆಶಿಸಿದರು.
ಸನ್ಮಾನ ಮಾಡಿದ್ರಿ, ಬರ ಮಾಡ್ಕೊಂಡ್ರಲ್ಲ, ಇದು ನಮ್ ಸಂಸ್ಕೃತಿ. ಈ ಸಂಸ್ಕೃತಿ ಮತ್ತೆ ನಾವು ಎಲ್ಲೂ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ನನಗೆ ಬಹಳ ಖುಷಿ ಅನ್ನಿಸ್ತು. ನಮ್ಮ ಹಾಲಕ್ಕಿ ಸಮಾಜದವರು ಪ್ರಾಮಾಣಿಕರು ಅನ್ನುವಂತ ಮಾತನ್ನೇ ನಾವು ಎಲ್ಲರೂ ಹೇಳ್ತೇವೆ, ಮುಗ್ಧರಿದ್ದೇವೆ, ಅವ್ರು ಪ್ರಾಮಾಣಿಕರಿದ್ದಾರೆ ಅನ್ನುವಂಥದ್ದನ್ನ. ಆದ್ರೆ ಅವ್ರ ಬಗ್ಗೆ ನಾವು ಯಾರು ಸರಿಯಾದ ಒಂದು ಕಿಂಚಿತ್ ಸಹಾಯವನ್ನ ಸಹಕಾರವನ್ನ ಮಾಡ್ಲಿಕ್ಕೆ ನಾವ್ ಯಾರು ಮುಂದೆ ಬರ್ಲೇ ಇಲ್ಲ ಅನ್ನುವಂಥದ್ದು ಹೇಳಿದ್ರೆ ಅದು ತಪ್ಪಾಗ್ಬೋದು ಅಂತ ನಮ್ಗೆ ಅನಿಸ್ತು. ಆದ್ರೆ ನಮ್ ಸರ್ಕಾರ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಬಹುಶಃ ತಮ್ಗೆಲ್ಲ ಗೊತ್ತಿರ್ಬೋದು, ಸುಕ್ರಜ್ಜಿ ಮತ್ತು ತುಳಸಿ ಅಜ್ಜಿ ಅವರಿಗೆ ಪದ್ಮಶ್ರೀ ಪ್ರಶಸ್ತಿಗಳನ್ನ ಕೊಟ್ಟಿದ್ದಿದ್ರೆ ಅದು ಭಾರತೀಯ ಜನತಾ ಪಕ್ಷ. ಮೋದಿ ಅವರು ಪ್ರಧಾನಮಂತ್ರಿ ಆದ ನಂತರ ಈ ಎರಡು ಅಜ್ಜಿಯಂದಿರಿಗೆ ಗುರುತಿಸಿ ನೋಡ್ರಿ, ಮೊದಲೆಲ್ಲ ಯಾರಿಗೆ ಸಿಕ್ತಿತ್ರಿ ಪ್ರಶಸ್ತಿಯನ್ನ ಕೊಡಿಸಿದ್ದಾರೆ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ಕೆಲಸ ನಮ್ಮ ಪಕ್ಷ ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ನೀವು ಹೇಳಿ. ಆ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡಿದೆ, ಮೋದಿ ಅವರು ಮಾಡಿದ್ದಾರೆ. ಇದು ನನ್ಗೆ ಹೆಮ್ಮೆಯ ವಿಷಯ ಅನ್ನುವಂಥದ್ದನ್ನ ನಾನು ಹೇಳಲಿಕ್ಕೆ
ಬಯಸ್ತಾ ಇದ್ದೇನೆ.
ಇನ್ನು ಧಾರ್ಮಿಕ ದತ್ತಿ ಪರಿಷತ್ ಮಾಜಿ ಸದಸ್ಯೆ ಸುಧಾಗೌಡ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ನಾಡು ಮಾಸ್ಕೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಧನಶ್ರೀ ಅಂಕೋಲೇಕರ್, ಹನೆಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಭಾರತಿ ಗೌಡ, ಗೋಕರ್ಣ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಗೌಡ, ಜಿಲ್ಲಾ ಹಾಲಕ್ಕಿ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷ ಹನುಮಂತ ಗೌಡ, ಉಪಾಧ್ಯಕ್ಷ ಗೋವಿಂದ ಗೌಡ, ಸಮಾಜದ ಪ್ರಮುಖರಾದ ಶ್ರೀಧರ್ ಗೌಡ, ವಾಸುಗೌಡ, ಮಾಜಿ ಶಾಸಕ ಕೆಎಚ್ ಗೌಡ, ಬಿಜೆಪಿ ಮಾಜಿ ಮಂಡಲಾಧ್ಯಕ್ಷ ಕುಮಾರ್ ಮಾರ್ಕಾಂಡೆ, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯ ಮಹೇಶ್ ಶೆಟ್ಟಿ, ಗ್ರಾಮ ಪಂಚಾಯತ್ ಸದಸ್ಯ ರಾಜೇಶ್ ನಾಯಕ್, ಸ್ಥಳದಾನಿಗಳಾದ ಸುಬ್ಬುಗೌಡ, ಸೇವಾದಾನಿಗಳಾದ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ನಾಗರಾಜ್ ಹಿತ್ತಲಮಕ್ಕಿ, ವೇದಮೂರ್ತಿ ಗಣಪತಿ ಹೀರೆ, ವೇದಮೂರ್ತಿ ಆನಂದ್ ಹೊಸ್ಮನೆ ಉಪಸ್ಥಿತರಿದ್ದರು. ಶ್ರೀ ಧರ್ಮದೇವಿ ಪರಿವಾರ ದೇವರ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಸದಸ್ಯರು, ಅಪಾರ ಸಂಖ್ಯೆಯಲ್ಲಿನ ಊರ ನಾಗರಿಕರು ಪಾಲ್ಗೊಂಡಿದ್ದರು. ನಿವೃತ್ತ ಶಿಕ್ಷಕ ಬಿಎಸ್ ಗೌಡ ಪ್ರಾಸ್ತಾವಿಕ ಮಾತನಾಡಿ ಸ್ವಾಗತಿಸಿದರು. ವೇದಘೋಷದೊಂದಿಗೆ ಕಾರ್ಯಕ್ರಮ ಪ್ರಾರಂಭಿಸಿ ಹಾಲಕ್ಕಿ ಒಕ್ಕಲಿಗರ ಗುಮಟೆ ಪಾಂಗ್ ಹಾಡಿನೊಂದಿಗೆ ವಿಶಿಷ್ಟ ಸ್ವಾಗತ ನಡೆಯಿತು. ಕಾರ್ಯಕ್ರಮದ ಕೊನೆಯಲ್ಲಿ ಸಚಿವರನ್ನ ಸನ್ಮಾನಿಸಿ ಈ ಭಾಗದ ಸಾಂಪ್ರದಾಯಿಕವಾಗಿ ಬೆಳೆದ ರುಚಿಕರ ತರಕಾರಿಗಳನ್ನ ನೀಡಲಾಯಿತು. ಶಿಲಾನ್ಯಾಸಕ್ಕೆ ಸಚಿವರನ್ನ ಹಾಲಕ್ಕಿ ಸಮಾಜದ ಮಹಿಳೆಯರಿಂದ ಪೂರ್ಣಕುಂಭ ಸ್ವಾಗತ, ಚಂಡೇವಾದನ, ಯಕ್ಷಗಾನ ವೇಷಧಾರಿಗಳು ಮರಕಾಲು ನಡಿಗೆಯೊಂದಿಗೆ ಒಂದು ಕಿಲೋಮೀಟರ್ ದೂರ ತೆರೆದ ಜೀಪ್ನಲ್ಲಿ ಅದ್ದೂರಿಯಾಗಿ ಕರೆತರಲಾಯಿತು. ಇನ್ನು ವಿದ್ಯಾರ್ಥಿಗಳು ಓದಿ ಜೀವನದಲ್ಲಿ ಮುಂದೆ ಬರಬೇಕು. ಮೊಬೈಲ್ ಶಿಕ್ಷಣಕ್ಕಿಂತ ಓದಿನಲ್ಲಿ ತೊಡಗಿಸಿಕೊಂಡು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಮುಂದೆ ಬರಬೇಕೆಂದು ಜಿಎಂ ಗ್ರೂಪಿನ ರಾಷ್ಟ್ರೀಯ ಅಧ್ಯಕ್ಷ ಗಣೇಶ್ ಮೊದಲಿಯಾರ್ ಹೇಳಿದರು. ತಾಲೂಕಿನ ಹಿರಿಯ ಪ್ರಾಥಮಿಕ ಶಾಲೆ ಆಗಿರ ಕಾಲೋನಿ ಬಾಳೆಗುಳಿಯ ವಿದ್ಯಾರ್ಥಿಗಳಿಗೆ ಬ್ಯಾಗ್ ಮತ್ತು ನೀರಿನ ಉತ್ತಮ ಬಾಟಲ್ಗಳನ್ನು ವಿತರಿಸಿ ಅವರು ಮಾತನಾಡಿದರು. ನಂತರ ನಿವೃತ್ತ ಮುಖ್ಯಾಧ್ಯಾಪಕ ದೇವರಾಯ ನಾಯಕ್ ಬೇಲೆಕೆರೆ ಮಾತನಾಡಿ, ಹಲವಾರು ಜನರ ಬಳಿ ಹಣವಿರುತ್ತದೆ, ಆದರೆ ಕೊಡುವ ಭಾವನೆ ಇರೋದಿಲ್ಲ. ಆದರೆ ಜಿಎಂ ಗ್ರೂಪ್ ಬಡ ವಿದ್ಯಾರ್ಥಿಗಳಿಗೆ ಈ ರೀತಿಯ ಸಹಕಾರ ನೀಡಿರೋದು ಅರ್ಥಪೂರ್ಣ ಎಂದರು. ಶಾಲಾ ಶಿಕ್ಷಕಿ ಸುಜಾತ ರೇವಣ್ಕರ್ ಮಾತನಾಡಿ, ಇಂತಹ ವಿಶೇಷ ಗುಣಗಳು ಎಲ್ಲರಿಗೂ ಬರೋದಿಲ್ಲ. ಜಿಎಂ ಗ್ರೂಪ್ ನಮ್ಮ ಮಕ್ಕಳಿಗೆ ನೀಡಿರುವ ಸಹಕಾರ ಅವಿಸ್ಮರಣೀಯ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಲಗೇರಿಯ ಸದಸ್ಯೆ ಮಾದೇವಿ ಆಗೇರ್, ಶಾಲಾ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ರಾಜುಗೌಡ, ಉಪಾಧ್ಯಕ್ಷೆ ನಮಿತಾ ನಾಯ್ಕ್, ಅಜಯ್ ನಾಯ್ಕ್, ಸಂದೇಶ್ ನಾಯ್ಕ್, ಜಿಎಂ ಗ್ರೂಪಿನ ಸುಹೇಲ್ ಶೇಖ್, ಶ್ರೇಯಸ್ ಅನ್ವೇಕರ್, ಸುಮಾ ನಾಯ್ಕ್, ವಿದ್ಯಾರ್ಥಿಗಳು, ಪಾಲಕರು, ಪೋಷಕರು ಹಾಗೂ ಶಿಕ್ಷಕಿ ಜ್ಯೋತಿ ನಾಯ್ಕ್, ಸುಜಾತ ರೇವಣ್ಕರ್, ಶಿಕ್ಷಕಿ ಕಲ್ಪನಾ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, Pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar.
Shri Ganesh borewells ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ ಆರೂವರೆ ಇಂಚಿನ ಮತ್ತು ನಾಲ್ಕೂವರೆ, ಐದು, ಆರೂವರೆ ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿಕೊಡಲಾಗುವುದು. ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, ಹೊನ್ನಾವರ ತಾಲೂಕು ಮತ್ತು ಭಟ್ಕಳ.